ಹಾಯ್ ಗಾಯ್ಸ್, ಇವತ್ತು ಶ್ರಾವಣದ ಎರಡನೇ ಶನಿವಾರ ಇರೋದ್ರಿಂದ ನಾವು ಕದರಮಂಡಲಗಿ ಹನುಮಪ್ಪ ಹೊಂಟೇವಿ, ಹೋಗಂಬರ್ರಿ. ಕದರಮಂಡಲಗಿ ರೀಚ್ ಆದ್ವಿ ಜಸ್ಟ್. ನೋಡೋಣ ಮುಂದಕ್ಕೆ ಹೋಗಂಬರ್ರಿ. ಗಾಡಿ ಸೈಡ್ ಹಾಕಿ ಗುಡಿಗೆ ಹೋಗೋಣ. ಬಂದು ನೋಡಿದ್ರೆ ಜಾತ್ರೆ ಟೈಪ್ ಜನ ಕೂಡೈತಿ ಇಲ್ಲೆಲ್ಲ. ಇದ ನೋಡ್ರಿ ಹನುಮಪ್ಪನ ಗುಡಿ. ನಮ್ಮ ಕಡೆ ಫುಲ್ ಫೇಮಸ್ ಈ ದೇವ್ರ ಆಂಜನೇಯ ದೇವಸ್ಥಾನ ಅಂದ್ರೆ. ಬ್ಯಾಡಗಿ ಕಡೆ ಬಂದೆ ಅಂದ್ರೆ ಬಂದು ಹೋಗ್ರಿ ಇಲ್ಲಿ. ಹನುಮಪ್ಪ ಕಾಣ್ತಾನ ನೋಡ್ರಿ, ಕಂಡ್ರಿ ಇಲ್ಲಿಂದನ ಕೈ ಮುಗೀರಿ. ಹೋದ ವಾರಕ್ಕಿಂತ ಜಾಸ್ತಿ ಐತಿ ಈ ವಾರ ಭಕ್ತಾದಿಗಳ ಸಂಖ್ಯೆ. ಇಲ್ಲಿ ನೋಡ್ರಿ, ಲೈನ್ ಹಚ್ಕೊಂಡು ಬರಕ್ ಫುಲ್ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ ಭಕ್ತಾದಿಗಳಿಗೆ. ಜಸ್ಟ್ ದರ್ಶನ ಮುಗಿಸ್ಕೊಂಡು ಪಾಳೆ ಹಚ್ಚಿ ಊಟಕ್ಕೆ ಹೋಗಕ. ಇನ್ನೊಂದು ವಿಷಯ ಏನಂದ್ರೆ ಇಲ್ಲೇ ಊಟದ ವಿಚಾರದಾಗ ಭಾರಿ ಸ್ಟ್ರಿಕ್ಟ್. ಯಾರೇ ಹೆಚ್ಚು ಬಿಡಂಗಿಲ್ಲ, ವೇಸ್ಟ್ ಮಾಡಂಗಿಲ್ಲ. ನಿಡಿಸ್ಕೊಂಡಿದ್ದಷ್ಟು ಊಟ ಮಾಡೇ ಹೋಗ್ಬೇಕು. ಬರ್ರಿ, ಪ್ರಸಾದ ಸ್ವೀಕರಿಸೋಣ. ಜಸ್ಟ್ ಊಟ ಮಾಡಿ ಹೊರ ಬಂದ್ವಿ. ಇಲ್ಲೆಲ್ಲ ಜಾತ್ರೆ ಟೈಪ್ ಎಲ್ಲ ಸಾಮಾನು ಹಚ್ಚಾರ ಮಾರಾಕ. ಹಂಗ ನೋಡ್ಕೊಂತ ಹೊಂಟವಿ. ಎಲ್ಲ ಮುಗಿಸ್ಕೊಂಡು ಬ್ಯಾಡಗಿ ಕಡೆ ಹೊಂಟಿವಿ ಜಸ್ಟ್ ಈಗ. ನಮ್ಮ ಬ್ಯಾಡಗಿ ಸಂತಿ ಇದ ನೋಡ್ರಿ. ಮೆಣಸಿನಕಾಯಿಯ ವಿಶ್ವವಿಖ್ಯಾತಿಯನ್ನ ಪಡೆದಿರುವಂತ ನಮ್ಮ ಬ್ಯಾಡಗಿ ಮೇನ್ ರೋಡ್ ಪರಿಸ್ಥಿತಿ ನೋಡ್ರಿ ಹೆಂಗೈತಿ. ಜಸ್ಟ್ SBI ಬ್ಯಾಂಕಿಗೆ ಬಂದೆ, 3 ಲ್ಯಾಕ್ಸ್ ವಿಡ್ರಾಲ್ ಮಾಡ್ಬೇಕಿತ್ತು, ಹಂಗಾಗಿ ಡ್ರಾ ಮಾಡ್ಕೊಂಡು ಹೊಂಟೆ ನೋಡ್ರಿ ಶಾಪ್ ಕಡೆ. ಬಾಯ್ ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.